ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ದೇವರ ವಾಕ್ಯವನ್ನು ಆಲಿಸಲು ಬಂದಂಥ ನಿಮಗೆಲ್ಲರಿಗೂ ಈ ಶುಭ ಮುಂಜಾನೆಯ ಶುಭ ನಮನಗಳು. ಸಂತ ಮತ್ತಾಯನು ಬರೆದ ಶುಭ ಸಂದೇಶ, ಅಧ್ಯಾಯ 4, ವಾಕ್ಯ 1ರಿಂದ 4ರ ತನಕ ನಾವು ವಾಕ್ಯವನ್ನು ಆಲಿಸೋಣ. ಯೇಸುಸ್ವಾಮಿ ಪಿಶಾಚಿಯಿಂದ ಪರಿಶೋಧಿತರಾಗರೆಂದು ಪವಿತ್ರಾತ್ಮ ಅವರನ್ನು ಬೆಂಗಾಡಿಗೆ ಕರೆದೊಯ್ದರು. ಅಲ್ಲಿ ಯೇಸು 40 ದಿನ ಹಗಲಿರುಳು ಉಪವಾಸವಿದ್ದರು. ಅನಂತರ ಅವರಿಗೆ ಬಹಳ ಹಸಿವಾಯಿತು. ಆಗ ಶೋಧಕನು ಬಂದು, ನೀನು ದೇವರ ಪುತ್ರನೆಂಬುದು ಸತ್ಯವಾದರೆ ಈ ಕಲ್ಲುಗಳು ರೊಟ್ಟಿಗಳಾಗಲೆಂದು ಆಜ್ಞೆ ಮಾಡು ಎಂದನು. ಅದಕ್ಕೆ ಯೇಸು ಸ್ವಾಮಿ, ಪವಿತ್ರ ಗ್ರಂಥದಲ್ಲಿ ಹೇಳಿರುವ ಪ್ರಕಾರ ಮಾನವನು ಜೀವಿಸುವುದು ಆಹಾರದಿಂದ ಮಾತ್ರವಲ್ಲ, ದೇವರಾಡುವ ಪ್ರತಿಯೊಂದು ನುಡಿಯಿಂದ ಎಂದರು. ಬಳಿಕ ಪಿಶಾಚಿ ಅವರನ್ನು ಪವಿತ್ರ ನಗರಕ್ಕೆ, ಅಂದರೆ ಜೆರುಸಲೇಮಿಗೆ ಕರೆದೊಯ್ದು ಮಹಾದೇವಾಲಯದ ಗೋಪುರದ ತುದಿಯ ಮೇಲೆ ನಿಲ್ಲಿಸಿ, ನೀನು ದೇವರ ಪುತ್ರನೆಂಬುದು ಸತ್ಯವಾದರೆ ಕೆಳಕ್ಕೆ ಧುಮುಕು, ಏಕೆಂದರೆ ಪವಿತ್ರ ಗ್ರಂಥದಲ್ಲಿ ಬರೆದಿರುವ ಪ್ರಕಾರ ದೇವರೇ ತಮ್ಮ ದೂತರಿಗೆ ಆಜ್ಞೆ ಮಾಡುವರು ಮತ್ತು ಇವರು ನಿನ್ನ ಕಾಲುಗಳು ಕಲ್ಲುಗಳಿಗೆ ತಾಕದಂತೆ ನಿನ್ನನ್ನು ಕೈಗಳಲ್ಲಿ ಆತುಕೊಳ್ಳುವರು ಎಂದಿತು. ಅದಕ್ಕೆ ಯೇಸು, ನಿನ್ನ ದೇವರು ಸರ್ವೇಶ್ವರ, ನೀನು ಅವರನ್ನು ಪರೀಕ್ಷಿಸಬಾರದು ಎಂದು ಸಹ ಪವಿತ್ರ ಗ್ರಂಥದಲ್ಲಿ ಬರೆದಿದೆ ಎಂದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಪ್ರಭು ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ತಪಸ್ಸು ಕಾಲದಲ್ಲಿ ನಾವಿದ್ದೇವೆ. ನಿನ್ನೆ ತಾನೇ ನಾವು ಬೂದಿ ಬುಧವಾರವನ್ನು ಆಚರಣೆ ಮಾಡಿದೆವು.
ತಪಸ್ಸು ಕಾಲ ಕೃಪೆಯ ಕಾಲ ಎಂದು ಹೇಳಿದರೆ ಖಂಡಿತವಾಗಿ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಪವಿತ್ರ ಈ ಒಂದು 40 ದಿನಗಳಲ್ಲಿ ದೇವರ ವಿಶೇಷವಾದ ಕೃಪೆ ನಮ್ಮ ಮೇಲೆ ಬರ್ತಾ ಇದೆ. ಯಾಕೆಂದರೆ ಈ ಒಂದು ತಪಸ್ಸು ಕಾಲದಲ್ಲಿ ಮೂರು ವಿಷಯಗಳಿಗೆ ನಾವು ಹೆಚ್ಚು ಗಮನವನ್ನು ಕೊಡ್ತಾ ಇದ್ದೇವೆ. ನಮ್ಮ ದಿನನಿತ್ಯದ ಪ್ರಾರ್ಥನೆ, ನಾವು ಮಾಡುವಂಥ ಉಪವಾಸ, ಹಾಗೆಯೇ ಇತರರಿಗೆ ಮಾಡುವಂಥ ದಾನ ಧರ್ಮಗಳು ನಮಗೆ ಯೇಸುಸ್ವಾಮಿಯ ಕೃಪೆಯನ್ನು ಅಪಾರ ಪರಿಮಾಣದಲ್ಲಿ ಸಿಗುವಂತೆ ಮಾಡುತ್ತೆ. ಹೆಚ್ಚಾಗಿ ಈ 40 ದಿನಗಳಲ್ಲಿ ಹೆಚ್ಚಿನ ಕ್ರೈಸ್ತ ಬಾಂಧವರು ಉಪವಾಸ ಮಾಡ್ತಾರೆ, ಹೆಚ್ಚಿನ ಸಮಯ ಪ್ರಾರ್ಥನೆಯಲ್ಲಿ ಕಳೀತಾರೆ, ಆಗಾಗ ಬೇರೆ ಬೇರೆ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಮಾಡಿಕೊಂಡು ದೇವರು ಮತ್ತು ಅವರ ಮಧ್ಯೆ ಇರುವಂಥ ಸಂಬಂಧವನ್ನು ಬೆಳೆಸ್ತಾರೆ. ಮಾತ್ರವಲ್ಲ, ದಾನ ಧರ್ಮ ಮಾಡಿಕೊಂಡು ಬಡವರಿಗೆ ಸಹಾಯ ಕೂಡ ಮಾಡ್ತಾರೆ. ಆದ ಕಾರಣ ದೇವರ ಕೃಪೆ ವಿಶೇಷವಾಗಿ ಬರುವಂಥ ಈ ಕಾಲ ತಪಸ್ಸು ಕಾಲ. ಆದ್ದರಿಂದ ಈ ಒಂದು ತಪಸ್ಸು ಕಾಲ ಕೃಪೆಯ ಕಾಲ. ಈ ಕೃಪೆಯ ಕಾಲದಲ್ಲಿ ನಾನು ಈಗಾಗಲೇ ಹೇಳಿದೆ, ನಿನ್ನೆ ತಾನೇ ನಾವು ಬೂದಿ ಬುಧವಾರವನ್ನು ಆಚರಣೆ ಮಾಡಿದೆವು. ಅಂದರೆ ಬೂದಿಯನ್ನು ನಮ್ಮ ಮೇಲೆ ನಾವು ಹಾಕಿಕೊಂಡು ನಾವು ಕೂಡ ಪರಿವರ್ತನೆಗೆ ಸಿದ್ಧರಾಗ್ತೇವೆ, ನಾವು ಕೂಡ ಹೊಸ ವ್ಯಕ್ತಿಗಳಾಗಿ ಮಾರ್ಪಡ್ತೇವೆ ಎಂಬ ಒಂದು ಭಾವನೆಯಿಂದ ಈ ಬೂದಿ ಬುಧವಾರವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಪ್ರತ್ಯೇಕವಾಗಿ ಬೂದಿ ಅಂದರೆ ನಾಶದ ಸಂಕೇತ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಬೂದಿ ಬೆಂಕಿ ಅಂದಮೇಲೆ ಬೂದಿ ಆಗುತ್ತೆ, ಬೆಂಕಿ ಅಂದರೆ ಎಲ್ಲವೂ ನಾಶವಾಗುತ್ತೆ, ಹೊಸ ವ್ಯಕ್ತಿಯ ರೂಪ ಹೊಂದುತ್ತೆ ಅಥವಾ ಬದಲಾವಣೆ ಅಲ್ಲಿ ಬರುತ್ತೆ. ಆದ ಕಾರಣ ನಾವು ಬೂದಿ ಹಚ್ಚುವಾಗ ಹೇಳುವಂಥ ಮಾತು, ಮನುಷ್ಯ ಮಣ್ಣಿನಿಂದ ನೀನು ಬಂದಿದ್ದೀಯಾ, ಮಣ್ಣಿಗೆ ನೀನು ಮತ್ತೆ ಮರಳಿಗೆ ಹೋಗ್ತೀಯಾ. ಅಂದರೆ ನಾವು ಪರಿವರ್ತನೆಗೆ ಸಿದ್ಧರಾಗಬೇಕು. ಈ ಪ್ರಪಂಚ ನಾವು ಬದಲಾವಣೆಯ ಒಂದು ಅವಕಾಶ ನಮಗೆ ಮಾಡಿಕೊಡುತ್ತೆ. ಇಲ್ಲಿ ನಾವು ಶಾಶ್ವತವಲ್ಲ, ಒಂದಲ್ಲ ಒಂದು ದಿನ ನಾವು ಈ ಪ್ರಪಂಚವನ್ನು ಬಿಟ್ಟು ಹೋಗಬೇಕು. ಅಲ್ಲಿ ಹೋಗುವುದಕ್ಕಿಂತ ಮುಂಚೆ ನಾವು ಇಲ್ಲಿ ಇರುವಾಗಲೇ ಸ್ವಲ್ಪ ಸಿದ್ಧತೆ ಮಾಡಬೇಕು, ಅಥವಾ ಪರಿವರ್ತನೆಗೆ ಸ್ವಲ್ಪ ಸಿದ್ಧತೆ ಮಾಡಿದಾಗ ಖಂಡಿತವಾಗಿ ನಮ್ಮ ಜೀವನ ಕೂಡ ಒಂದು ಯೇಸುಸ್ವಾಮಿಯ ಆಶೀರ್ವಾದದಿಂದ ತುಂಬಿದ ಜೀವನವಾಗುತ್ತೆ ಎಂಬುದನ್ನು ಈ ಸಮಯದಲ್ಲಿ ನಾವು ಗಮನವಹಿಸ್ತೇವೆ. ಪ್ರತ್ಯೇಕವಾಗಿ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, 40 ದಿನಗಳ ಉಪವಾಸ, 40 ದಿನಗಳ ಈ ಪ್ರಾರ್ಥನೆ ಅಥವಾ 40 ದಿನಗಳಲ್ಲಿ ನಾವು ಮಾಡುವಂಥ ದಾನ ಧರ್ಮ ಕೇವಲ ಈ 40 ದಿನಕ್ಕೆ ಮಾತ್ರ ಸೀಮಿತವಾದುದಲ್ಲ, ಬದಲಾಗಿ ನಮ್ಮ ಜೀವನದ ಪ್ರತಿಯೊಂದು ದಿನ ಕೂಡ ಪ್ರಾರ್ಥನೆ, ದಾನ ಧರ್ಮಕ್ಕೆ, ಉಪವಾಸಕ್ಕೆ ನಾವು ಮಹತ್ವ ಕೊಡಬೇಕು. ಆದುದರಿಂದ ಈ ಸಂದರ್ಭದಲ್ಲಿ ಪ್ರಭು ಯೇಸು ಸ್ವಾಮಿ ನಮಗೆ ಹೇಳುವಂಥ ಮಾತು, 40 ದಿನಗಳ ಉಪವಾಸದಿಂದ ನಾವು ಅವರ ಪ್ರೀತಿಯ ಮಕ್ಕಳಾಗ್ತೇವೆ ಮಾತ್ರವಲ್ಲ, ದೇವರ ಕೃಪೆಗೆ ಕೂಡ ನಾವು ಪಾತ್ರರಾಗ್ತೇವೆ. ಆದ ಕಾರಣ ಈ 40 ದಿನದ ಮಹತ್ವವನ್ನು ನಾವು ಸ್ವಲ್ಪ ತಿಳಿಯೋಣ. ಆದಿಕಾಂಡದಲ್ಲಿ 7ನೇ ಅಧ್ಯಾಯದಲ್ಲಿ ನಾವು ನೋಡ್ತಿರ್ಬೇಕಾದ್ರೆ ದೇವರು ಈ ಪ್ರಪಂಚವನ್ನು ನಾಶ ಮಾಡಲಿಕ್ಕೆ ಬಯಸ್ತಾರೆ. ಯಾಕೆಂದರೆ ಮನುಷ್ಯ ತನ್ನ ತಪ್ಪುಗಳಿಂದ, ಪಾಪದಿಂದ ದೇವರಿಂದ ದೂರ ಹೋಗ್ತಾನೆ.
ಮನುಷ್ಯರ ಮೇಲೆ ಪ್ರೀತಿ ಆತನಿಗೆ ಹೆಚ್ಚಾಗುತ್ತೆ. ಮನುಷ್ಯರ ಮೇಲಿನ ಆ ಒಂದು ಪೈಶಾಚಿಕ ಕೃತ್ಯ ಅಂತ ನಾವು ತಿಳಿಬಹುದು. ಒಬ್ಬರ ಮೇಲೆ ದ್ವೇಷ ಸಾರುವಂಥದ್ದು, ಕೆಟ್ಟ ಅಭಿಲಾಷೆಯಿಂದ ಜನರನ್ನು ಕೂಡುವಂಥದ್ದು. ದೇವರಿಂದ ಮನುಷ್ಯ ದೂರ ಹೋದಾಗ ದೇವರ ವಾಕ್ಯ ಹೇಳುತ್ತೆ, ದೇವರು ಈ ಪ್ರಪಂಚ ಸೃಷ್ಟಿಸಿದ್ದಕ್ಕಾಗಿ ವ್ಯಥೆ ಪಟ್ಟರು. ದೇವರು ಈ ಪ್ರಪಂಚವನ್ನು ಉಂಟು ಮಾಡಿದುದಕ್ಕಾಗಿ ವ್ಯಥೆ ಪಟ್ಟರು, ಬೇಸರ ಪಟ್ಟರು. ನೋಡಿ, ಆರಂಭದಲ್ಲಿ ನಾವು ನೋಡಿದೆವು, ದೇವರು ಈ ಪ್ರಪಂಚನ ಉಂಟು ಮಾಡಿ ಒಳ್ಳೆಯದು, ಎಲ್ಲದೂ ಚೆನ್ನಾಗಾಯಿತು, ಒಳ್ಳೆಯದಾಯಿತು ಎಂಬುದಾಗಿ ಬಯಸಿದ್ರು. ಆದರೆ ಯಾವಾಗ ಮನುಷ್ಯ ಬೆಳೆಯುತ್ತಾ ಬೆಳೆಯುತ್ತಾ ಪಾಪಕೃತ್ಯಗಳಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟ, ದೇವರಿಂದ ಆತ ದೂರ ಉಳಿದ, ಆಗ ದೇವರು ಕೂಡ ವ್ಯಥೆ ಪಡ್ತಾರೆ. ನಾನು ಈ ಪ್ರಪಂಚವನ್ನು ಉಂಟು ಮಾಡಬಾರ್ದಿತ್ತು, ಈ ಜನರು ನನ್ನಿಂದ ದೂರ ಹೋಗಿದ್ದಾರೆ, ಪಾಪಕೃತ್ಯಗಳಲ್ಲಿ ತೊಡಗಿದ್ದಾರೆ ಎಂಬ ಒಂದು ಬೇಸರದಿಂದ ದೇವರು ಕೂಡ ಈ ಒಂದು ಪ್ರಪಂಚವನ್ನು ಉಂಟು ಮಾಡಿದ್ದಕ್ಕಾಗಿ, ಈ ಜನರನ್ನು ಉಂಟು ಮಾಡಿದ್ದಕ್ಕಾಗಿ ವ್ಯಥೆ ಪಟ್ಟರು, ನಿರಾಶೆ ಪಟ್ಟರು ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಆಗ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ನಮ್ಗೆ ಗೊತ್ತು, ನೋಹ ಒಬ್ಬ ಆದರ್ಶ ವ್ಯಕ್ತಿ. ದೇವರು ನೋಹ ಮತ್ತು ಆತನ ಕುಟುಂಬವನ್ನು ಮಾತ್ರ ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮಾತ್ರವಲ್ಲ, ಇಡೀ ಪ್ರಪಂಚವನ್ನು ನಾಶ ಮಾಡಬೇಕು, ನೋಹನ ಒಂದು ಕುಟುಂಬವನ್ನು ಬಿಟ್ಟು ಉಳಿದೆಲ್ಲವನ್ನು ನಾನು ನಾಶ ಮಾಡಬೇಕು ಎಂಬುದಾಗಿ ದೇವರು ಯೋಚನೆ ಮಾಡ್ತಾರೆ. ಆದ ಕಾರಣ ಇಲ್ಲಿ 40 ದಿನಗಳ ಕಾಲ ಆ ಒಂದು ಪ್ರಳಯವನ್ನು ಬರುವ ಹಾಗೆ, 40 ದಿನಗಳ ಕಾಲ ಮಳೆ ಸುರಿಯುವ ಹಾಗೆ ಮಾಡ್ತಾರೆ. ಇಲ್ಲಿ ಕೂಡ ನಾವು ಈ 40 ದಿನದ ಮಹತ್ವವನ್ನು ನೋಡ್ತಾ ಇದ್ದೇವೆ. ಈ 40 ದಿನದಲ್ಲಿ ಇಡೀ ಪ್ರಪಂಚ ನಾಶವಾಗುತ್ತೆ. ಅಂದರೆ ಕೆಟ್ಟ ಮನುಷ್ಯರು, ಅಲ್ಲಿದ್ದಂಥ ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ನಾಶವಾಗುತ್ತೆ. ಈ 40 ದಿನಗಳ ಕಾಲ ಮಳೆ ಬಂದ ಕಾರಣ, ಪ್ರಳಯ ಬಂದ ಕಾರಣ ನೋಹನ ಕುಟುಂಬ ಮಾತ್ರ ಅಲ್ಲಿ ರಕ್ಷಣೆ ಹೊಂದುತ್ತೆ. ಆದ ಕಾರಣ ದೇವರು 40 ದಿನಗಳ ಕಾಲ ಮಳೆ ಬರಿಸಿ ಈ 40 ದಿನದ ಮಹತ್ವವನ್ನು ನಮಗೆ ಇಲ್ಲಿ ತಿಳಿಸ್ತಾರೆ. ಮುಂದೆ ನಾವು ಧರ್ಮೋಪದೇಶ ಕಾಂಡದಲ್ಲಿ ಕೂಡ ನಾವು ಅದನ್ನೇ ಓದ್ತಾ ಇದ್ದೇವೆ. ದೇವರು ಈ ಇಸ್ರೇಲ್ ಮಂದಿಯನ್ನು ಐಗುಪ್ತ್ಯದಿಂದ ಅಥವಾ ಈಜಿಪ್ಟಿನಿಂದ ವಾಪಸ್ ತಗೊಂಡು ಬರಲಿಕ್ಕೆ 40 ವರ್ಷಗಳನ್ನು ತಗೋತಾರೆ. ಇಲ್ಲಿ ಕೂಡ ಸಂಖ್ಯೆ ಮುಖ್ಯ ನಮಗೆ. 40 ವರ್ಷಗಳನ್ನು ತಗೋತಾರೆ. ನಿಜವಾಗಿ ನೋಡಿದರೆ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಜಿಯೋಗ್ರಫಿಕಲಿ ನೋಡಿದರೆ ಈ ಒಂದು ಈಜಿಪ್ಟಿನಿಂದ ಈ ಒಂದು ಪ್ರಾಮಿಸ್ಡ್ ಲ್ಯಾಂಡ್ ಅಂತ ನಾವು ಹೇಳ್ತೇವೆ, ಹಾಲು ಮತ್ತು ಜೇನು ಹರಿಯುವಂಥ ನಾಡು, ಪ್ರಾಮಿಸ್ಡ್ ಲ್ಯಾಂಡ್, ಅಲ್ಲಿ ಬರಲಿಕ್ಕೆ ಹೆಚ್ಚಂದರೆ ಒಂದು 250 ಮೈಲು ಅಥವಾ ಒಂದು 350 ಕಿಲೋಮೀಟರ್ ಎಂಬುದಾಗಿ ಜಿಯೋಗ್ರಫಿಕಲಿ ನಮಗೆ ನಾವು ತಿಳಿಯುತ್ತೇವೆ ಅಷ್ಟೇ. ಅಂದರೆ ಹೆಚ್ಚಂದರೆ ಒಂದು ತಿಂಗಳ ದಾರಿ, ಹೆಚ್ಚಂದರೆ ಒಂದು 30 ದಿನಗಳ ದಾರಿ. ಆದರೆ ಇಲ್ಲಿ ದೇವರು ಈ ಜನರನ್ನು ಐಗುಪ್ತ್ಯದಿಂದ ಈ ಒಂದು ಹಾಲು ಮತ್ತು ಜೇನು ಹರಿಯುವಂಥ ಊರಿಗೆ ಕರ್ಕೊಂಡು ಬರಲಿಕ್ಕೆ 40 ವರ್ಷಗಳನ್ನು ತಗೋತಾರೆ.
ಅಂದರೆ ನಮಗೆ ಗೊತ್ತು ಯಾಕೆ ದೇವರು ಈ ಒಂದು ಶಿಕ್ಷೆಯನ್ನು ಈ ಜನರಿಗೆ ಕೊಡ್ತಾರೆ. ಯಾಕಂದರೆ ಆ ಜನರಲ್ಲಿದ್ದಂಥ ಕೆಟ್ಟ ಭಾವನೆ, ಆ ಜನರಲ್ಲಿದ್ದಂಥ ಪಾಪದ ಲಕ್ಷಣಗಳು, ಜನರು ದೇವರಿಂದ ದೂರ ಹೋಗುವಂಥ ಘಟನೆಗಳನ್ನು ಜ್ಞಾಪಿಸಿ ಆ ಜನರ ಮನಸ್ಸಿನಲ್ಲಿ ಪರಿವರ್ತನೆ ತರಲಿಕ್ಕಾಗಿ ದೇವರು 40 ವರ್ಷಗಳನ್ನು ಈ ಜನರು ಐಗುಪ್ತ್ಯದಿಂದ ಈ ಹಾಲು ಮತ್ತು ಜೇನು ಹರಿಯುವಂಥ ನಾಡಿಗೆ ಬರಲಿಕ್ಕೆ ಅವರು ಸಿದ್ಧತೆ ಮಾಡ್ತಾರೆ. ಅಂದರೆ ಅರಣ್ಯದಲ್ಲಿ ಪ್ರಯಾಣ ಮಾಡುವಾಗ ದೇವರು ಅವರನ್ನು ಸಿದ್ಧಗೊಳಿಸ್ತಾರೆ, ಅವರ ಮನಸ್ಸನ್ನು ಪರಿವರ್ತನೆಗೊಳ್ಳಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ನಮ್ಗೊತ್ತು ಅಲ್ಲಿಂದ ಬರುವಾಗ ಏನೆಲ್ಲ ಕಷ್ಟಗಳು ನಡೆದವು, ಏನೆಲ್ಲ ಜನರು ಮೋಶೆಯ ವಿರುದ್ಧ ಗೊಣಗುಟ್ಟಿದ್ರು, ಆರೋನನ ವಿರುದ್ಧ ಎಷ್ಟೊಂದು ಗೊಣಗುಟ್ಟಿದ್ರು, ಮೋಶೆಗೆ ದೇವರಿಂದ ಎಷ್ಟು ದೂರ ಮಾಡಿದರು. ಈ ಎಲ್ಲ ಘಟನೆಗಳನ್ನು ಜ್ಞಾಪಿಸಿ ದೇವರವರಿಗೆ 40 ವರ್ಷಗಳು ಕಾಲ ಅರಣ್ಯದಲ್ಲಿ ಪ್ರಯಾಣ ಮಾಡುವಂತೆ ಮಾಡಿದರು. ಅಂದರೆ ಆ ಮುಖಾಂತರ ಅವರ ಮನಸ್ಸು ಬದಲಾವಣೆ ಆಗಲಿ, ಆ ಮುಖಾಂತರ ಅವರ ಹೃದಯ ಪರಿವರ್ತನೆ ಆಗಲಿ ಎಂಬುದಂದೇ ದೇವರ ಉದ್ದೇಶವಾಗಿತ್ತು. ಇಲ್ಲದೆ ದೇವರು ಮನಸ್ಸು ಮಾಡಿದರೆ ಅವರಿಗೆ ಒಂದು ತಿಂಗಳಲ್ಲಿ ಈ ಊರಿಗೆ ಬರ್ಬೋದಿತ್ತು. ಆದರೆ ದೇವರು ಹಾಗೆ ಮಾಡಿಲ್ಲ. ಬದಲಾಗಿ ಈ ಜನರಲ್ಲಿದ್ದಂಥ ಕೆಟ್ಟ ಮನಸ್ಸು ಬದಲಾವಣೆ ಆಗಲಿ, ಕೆಟ್ಟ ಗುಣಗಳು ದೂರ ಆಗಲಿ, ಒಳ್ಳೆಯ ವ್ಯಕ್ತಿಗಳಾಗಿ ಮನ ಪರಿವರ್ತನೆಗೊಂಡಂಥ ವ್ಯಕ್ತಿಗಳಾಗಿ ವಾಪಸ್ ಬರಲಿ ಎಂಬುದಾಗಿ ದೇವರು ಇಲ್ಲಿ 40 ವರ್ಷಗಳನ್ನು ಈ ಜನರಿಗೆ ಮೀಸಲಾಗಿರ್ತಾರೆ ಎಂಬುದಾಗಿ ದೇವರ ವಾಕ್ಯ ನಮಗೆ ಹೇಳುತ್ತೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ವಿಮೋಚನಾ ಕಾಂಡ ಅಧ್ಯಾಯ 34ರಲ್ಲಿ ನೋಡ್ತಾ ಇದ್ದೇವೆ. ದೇವರು ಮೋಶೆಯೊಂದಿಗೆ ಒಡಂಬಡಿಕೆ ಮಾಡ್ತಾರೆ. ಈ ಒಡಂಬಡಿಕೆ ಮುಖಾಂತರ 10 ಆಜ್ಞೆಗಳು ಸೈನಾಯಿ ಬೆಟ್ಟದಲ್ಲಿ 10 ಆಜ್ಞೆಗಳು ಅವರಿಗೆ ಸಿಗುವಂತೆ ಮಾಡುತ್ತೆ. ಆದರೆ ಇಲ್ಲಿ ಒಂದು ಕಷ್ಟದ ಸಮಯ ನಡೆಯುತ್ತೆ. ಈ ಒಡಂಬಡಿಕೆ ಸಿಗುವಾಗ ಮೋಶೆ ಅನೇಕ ದಿನಗಳ ಕಾಲ ದೇವರೊಂದಿಗೆ ಪ್ರಾರ್ಥನೆಯಲ್ಲಿದ್ದಂಥ ಸಮಯ, ಜನರೆಲ್ಲ ಮೋಶೆಯ ವಿರುದ್ಧ ಗೊಣಗುಟ್ಟಿದ್ರು. ಅಲ್ಲೇ ಇದ್ದಂಥ ಆರೋನನ ಬಳಿ ಹೇಳ್ತಾರೆ, ನಮಗೆ ದೇವರಿಲ್ಲ, ನಮಗೆ ಇಲ್ಲಿ ಕರ್ಕೊಂಡು ಬಂದಂಥ ಮೋಶೆ ಕೂಡ ಇನ್ನೂ ಬಂದಿಲ್ಲ. ಯಾಕಂದರೆ ಮೋಶೆ ದೇವರ ಸಂಗಡ ಆ ಸೈನಾಯಿ ಬೆಟ್ಟದಲ್ಲಿ ಸಂಭಾಷಣೆಯಲ್ಲಿದ್ದಂಥ ಅಥವಾ ಪ್ರಾರ್ಥನೆಯಲ್ಲಿದ್ದಂಥ ಸಮಯ. ಈ ಸಮಯದಲ್ಲಿ ಜನರೆಲ್ಲ ಆರೋನನ ವಿರುದ್ಧ ಹೇಳ್ತಾರೆ, ನಮಗೆ ಏನಾದರೂ ಮಾಡಿ ಒಂದು ದೇವರನ್ನು ಮಾಡಿಕೊಡು. ಆಗ ಆರೋನ ಅವರಿಗೊಂದು ಐಡಿಯಾ ಕೊಡ್ತಾನೆ, ಒಂದು ಯೋಜನೆ ಕೊಡ್ತಾನೆ. ನಿಮ್ಮೆಲ್ಲ ಬಂಗಾರವನ್ನು ತೆಗೀರಿ ಮತ್ತು ನನ್ನ ಬಳಿ ಕೊಡಿ. ಜನರೆಲ್ಲರೂ ತಮ್ಮಲ್ಲಿದ್ದಂಥ ಬಂಗಾರವನ್ನು ತಗೊಂಡು ಆ ಬೆಂಕಿಗೆ ಆರೋನ ಅದನ್ನು ಬೆಂಕಿ ಹಾಕ್ತಾನೆ. ಆ ಬೆಂಕಿಯಿಂದ ಒಂದು ಹೋರಿಕರು ಹೊರಬರುತ್ತೆ. ದೇವರ ವಾಕ್ಯ ಕೂಡ ಅದೇ ಹೇಳುತ್ತೆ. ಈಗ ಮೋಶೆ ಕೂಡ ಇಲ್ಲ, ಆರೋನ ಮತ್ತು ಉಳಿದೆಲ್ಲ ಇಸ್ರಾಯೇಲ್ ಮಂದಿ ಇದೇ ನಮ್ಮ ದೇವರು ಎಂಬುದಾಗಿ ಆತನನ್ನು ಸ್ತುತಿಸಲಿಕ್ಕೆ ಶುರು ಮಾಡುತ್ತೆ. ಇದು ದೇವರಿಗೆ ಗೊತ್ತಾದಾಗ ದೇವರು ಮೋಶೆಗೆ ಹೇಳ್ತಾರೆ, ನೀನು ಈಗಲೇ ಹೋಗಬೇಕು, ಅಲ್ಲಿ ಜನರೆಲ್ಲರೂ ಮತ್ತೆ ನನ್ನಿಂದ ದೂರ ಹೋಗಿದ್ದಾರೆ, ಅವರು ನಿಜವಾದ ದೇವರನ್ನು ಬಿಟ್ಟು ಬೊಂಬೆಯ ಆರಾಧನೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನೀನು ಈಗಲೇ ಹೋಗಬೇಕು, ಅವರನ್ನು ಅದರಿಂದ ಮುಕ್ತಿಗೊಳಿಸಬೇಕು ಎಂಬುದಾಗಿ ಹೇಳಿದಾಗ ಮೋಶೆ ಬರ್ತಾನೆ, ಕೈಲಿದ್ದಂಥ ಒಡಂಬಡಿಕೆಯ ಆ 10 ಆಜ್ಞೆಗಳ ಕಲ್ಲನ್ನು ಹೊಡೆಯುತ್ತಾನೆ. ಯಾಕಂದರೆ ಆತನಿಗೆ ಕೂಡ ಬೇಸರವಾಗಿತ್ತು, ಈ ಜನರನ್ನು ಎಷ್ಟು ನಾನು ಹತ್ತಿರ ಕರ್ಕೊಂಡು ಬಂದರೂ ಮತ್ತೆ ದೂರ ಹೋಗ್ತಾರಲ್ಲ.
ಎಂಬುದಾಗಿ ಮೋಶೆ ಆ ಜನರಿಗೆ ಬೈತಾನೆ. ಮಾತ್ರವಲ್ಲ, ಮತ್ತೆ ದೇವರ ಬಳಿ ಪಶ್ಚಾತ್ತಾಪಪಟ್ಟು ದೇವರ ಬಳಿ ಹೋಗ್ತಾನೆ. ಈ ಸಮಯದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ವಿಮೋಚನಾ ಕಾಂಡ 34ರ ಅಧ್ಯಾಯದಲ್ಲಿ ನೋಡ್ತಾ ಇದ್ದೇವೆ ನಾವು. ಅಲ್ಲಿ ಮೋಶೆ 40 ದಿನ ಮತ್ತು 40 ರಾತ್ರಿ ಉಪವಾಸ ಮಾಡ್ತಾನೆ. ನೋಡಿ ಹೇಗೆ ಯೇಸು ಸ್ವಾಮಿ ಹೊಸ ಒಡಂಬಡಿಕೆಗಳನ್ನು ನೋಡ್ತಾ ಇದ್ದೇವೆ, 40 ದಿನ ರಾತ್ರಿ ಹಗಲು ಉಪವಾಸ ಮಾಡಿ ದೇವರಿಂದ ಆಶೀರ್ವಾದ ಪಡ್ಕೊಂಡ್ರು. ಹೀಗೆ ಮೋಶೆ ಕೂಡ ಈ 10 ಆಜ್ಞೆಗಳನ್ನು ಪಡೆಯಲಿಕ್ಕೆ 40 ದಿನ ಮತ್ತು 40 ರಾತ್ರಿ ಆ ಸೈನಾಯಿ ಬೆಟ್ಟದಲ್ಲಿ ಉಪವಾಸ ಮಾಡ್ತಾನೆ, ಪ್ರಾರ್ಥನೆ ಮಾಡ್ತಾನೆ, ದೇವರಿಂದ ಆಶೀರ್ವಾದವನ್ನು ಪಡೆಯುತ್ತಾನೆ. ಆದ ಕಾರಣ ಇಲ್ಲಿ ಕೂಡ 40 ದಿನಕ್ಕೆ ಈ ಒಂದು ರೀತಿಯ ಮಹತ್ವವನ್ನು ನಾವು ನೋಡ್ತಾ ಇದ್ದೇವೆ. ಮೋಶೆ ದೇವರ ಸಮ್ಮುಖದಲ್ಲಿ 40 ದಿನ ಮತ್ತು ರಾತ್ರಿ ಜಪ ತಪ ಪ್ರಾರ್ಥನೆ ಮಾಡಿ ಉಪವಾಸ ಮಾಡಿ ದೇವರಿಂದ ಮತ್ತೆ ಹೊಸ ಆಜ್ಞೆಗಳನ್ನು ಪಡೀತಾನೆ. ಆ ಆಜ್ಞೆಗಳನ್ನು ತಗೊಂಡು ಆತ ಜನರಿಗೆ ಕೊಡ್ತಾನೆ. ಆದ ಕಾರಣ ಇಲ್ಲಿ ಕೂಡ 40 ದಿನಗಳ ಈ ಮಹತ್ವವನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರರೇ, 1 ರಾಜ ಅಧ್ಯಾಯ 19 ವಾಕ್ಯ 8ರಲ್ಲಿ ಎಲಿಯಾ ಪ್ರವಾದಿಯ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಎಲಿಯಾ ಪ್ರವಾದಿ ಕೂಡ ಜೆಜೆಬೆಲ್ ರಾಣಿಯಿಂದ ತಪ್ಪಿಸಿಕೊಂಡು ಒಂದು ಮರುಭೂಮಿಗೆ ಓಡಿ ಹೋಗ್ತಾನೆ. ಈ ಮರುಭೂಮಿಗೆ ಓಡಿ ಹೋಗುವಾಗ ಆತ ತುಂಬ ಆಯಾಸ ಆಗ್ತಾನೆ, ಆಯಾಸಗೊಳ್ತಾನೆ. ಆತನಲ್ಲಿ ಬಲ ಇಲ್ಲ, ಓಡಾಡಲಿಕ್ಕೆ ಶಕ್ತಿ ಇಲ್ಲ. ಈ ಸಮಯದಲ್ಲಿ ಒಂದು ಮರದ ಬುಡದಲ್ಲಿ ಆತ ಮಲಗ್ತಾನೆ. ಅಲ್ಲಿ ಆತನಿಗೆ ನಿದ್ದೆ ಬಂದಿತ್ತು. ಒಂದನೇದಾಗಿ ಆತನಿಗೆ ಹೊಟ್ಟೆಗೆ ಹಸಿವಾಗಿದೆ, ಊಟ ಇಲ್ಲ. ಇನ್ನೊಂದು ಕಡೆ ಆತ ಜೆಜೆಬೆಲ್ ರಾಣಿಯಿಂದ ಓಡಿ ಬಂದಿದ್ದಾನೆ, ಮೈಯಲ್ಲಿ ಶಕ್ತಿ ಕೂಡ ಇಲ್ಲ. ಆದ ಕಾರಣ ಅಂಜಿ ಆತ ಮರದ ಬುಡದಲ್ಲಿ ಮಲಗಿದಾಗ ಆತನಿಗೆ ಅಲ್ಲಿ ಒಳ್ಳೆ ಗಾಢ ನಿದ್ದೆ ಬರುತ್ತೆ ಎಂಬುದಾಗಿ ಹೇಳುತ್ತೆ ದೇವರ ವಾಕ್ಯ. ಈ ಸಮಯದಲ್ಲಿ ಆತನಿಗೆ ರೊಟ್ಟಿ ಮತ್ತು ನೀರನ್ನು ದೇವರು ಒದಗಿಸಿಕೊಡ್ತಾರೆ. ದೇವರ ವಾಕ್ಯ ಆಮೇಲೆ ಹೇಳುತ್ತೆ, 2 ಸಲ ಹೀಗೇನೆ ಆತ ನಿದ್ದೆಯಲ್ಲಿದ್ದಾಗ ರೊಟ್ಟಿ ಮತ್ತು ನೀರನ್ನು ಆತ ಪಡೀತಾನೆ. ಮಾತ್ರವಲ್ಲ, ಆ ರೊಟ್ಟಿ ಮತ್ತು ನೀರಿನ ಶಕ್ತಿಯಿಂದ 40 ದಿನ ಮತ್ತು 40 ರಾತ್ರಿ ಆತ ಬೆಟ್ಟದಲ್ಲಿ ದೇವರ ಆ ಒಂದು ಬೆಟ್ಟಕ್ಕೆ ಹೋಗ್ತಾನೆ. ಹಸಿವೆ ಇತ್ತು, ಆ ರೊಟ್ಟಿ ಮತ್ತು ನೀರು ಕುಡಿದು 40 ದಿನ ಆತ ಪ್ರಯಾಣ ಮಾಡ್ತಾನೆ. 40 ದಿನ ಮತ್ತು 40 ರಾತ್ರಿ ಪ್ರಯಾಣ ಮಾಡಿ ದೇವರ ಬೆಟ್ಟಕ್ಕೆ, ಹೊರೆ ಬೆಟ್ಟಕ್ಕೆ ಆತ ತಲುಪ್ತಾನೆ. ಅಂದರೆ ಇಲ್ಲಿ ಕೂಡ ನಾವು 40 ದಿನಗಳ ಮಹತ್ವವನ್ನು ನಾವು ನೋಡ್ತಾ ಇದ್ದೇವೆ. ಮೋಶೆ ಎಲಿಯ ಪ್ರವಾದಿ 40 ದಿನ ಉಪವಾಸ ಮಾಡಿ, ಮೋಶೆ ಉಪವಾಸ ಮಾಡಿ ಆನಂತರ ದೇವರನ್ನು ಕೊಟ್ಟಂಥ ರೊಟ್ಟಿ ಮತ್ತು ನೀರನ್ನು ಕುಡಿದು 40 ದಿನಗಳ ರಾತ್ರಿ 40 ದಿನಗಳ ಕಾಲ ಆತ ಪ್ರಯಾಣ ಮಾಡ್ತಾನೆ, ದೇವರ ಬೆಟ್ಟಕ್ಕೆ ಆತ ಹೋಗ್ತಾನೆ. ಹಾಗೆಯೇ ಪ್ರೀತಿಯ ಸಹೋದರ ಮತ್ತು ಸಹೋದರಿ, ಯೋನಾ ಪ್ರವಾದಿಯ ಬಗ್ಗೆ ನಮಗೆ ಗೊತ್ತು. ಯೋನಾ ಪ್ರವಾದಿಯನ್ನು ದೇವರು ಆರಿಸ್ತಾರೆ, ನೀನು ನಿನಿವೆಗೆ ಹೋಗಬೇಕು, ನಿನಿವೆಯಲ್ಲಿ ಜನರ ಮನ ಪರಿವರ್ತನೆ ನೀನು ಮಾಡಿಸ್ಬೇಕು, ಅವರಿಗೆ ನೀನು ಹೊಸ ವಿಚಾರಗಳನ್ನು ತಿಳಿಸಬೇಕು, ದೇವರ ಬಗ್ಗೆ ನೀನು ಅವರಿಗೆ ತಿಳಿಬೇಕು, ಅವರು ತಮ್ಮ ಜೀವನವನ್ನು ಪರಿವರ್ತನೆಗೊಳಿಸಬೇಕು ಎಂಬುದಾಗಿ ನೀನು ಅವರಿಗೆ ಹೇಳಬೇಕು ಎಂಬುದಾಗಿ ಯೋನಾ ಪ್ರವಾದಿಯನ್ನು ಕಳಿಸ್ತಾರೆ. ಆದರೆ ನಮ್ಗೆ ಗೊತ್ತು, ಯೋನಾ ಪ್ರವಾದಿ ದೇವರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಬೇರೆ ದಾರಿ ಹಿಡಿತಾನೆ. ಮಾತ್ರವಲ್ಲ, ಆತ ಅದಕ್ಕೆ ಶಿಕ್ಷೆಗೆ ಕೂಡ ಒಳಪಡ್ತಾನೆ. ಮತ್ತೆ ಆತ ಎರಡನೇ ಬಾರಿ ದೇವರ ವಾಕ್ಯ ಸಾರಲಿಕ್ಕೆ ಆತ ಸಿದ್ಧನಾಗ್ತಾನೆ ಮತ್ತು ನಿನಿವೆ ನಗರಕ್ಕೆ ಹೋಗ್ತಾನೆ. ಈ ಸಂದರ್ಭದಲ್ಲಿ ಪ್ರೀತಿಯ ಸಹೋದರ ಮತ್ತು ಸಹೋದರಿಯರೇ, ಯೋನಾ ಪ್ರವಾದಿ ಆ ಒಂದು ನಿನಿವೆ ನಗರಕ್ಕೆ ಹೋಗ್ತಾನೆ. ಅಲ್ಲಿ ದೇವರ ವಾಕ್ಯವನ್ನು ಸಾರ್ತಾನೆ. ಈತನ ವಾಕ್ಯವನ್ನು ಆಲಿಸಿದಂಥ ಜನರು ಮನ ಪರಿವರ್ತನೆಗೊಳ್ತಾರೆ. ಈತ ಹೇಳ್ತಾನೆ, ಯೋನ, ಇನ್ನು 40 ದಿನಗಳಲ್ಲಿ ನೀವೆಲ್ಲರೂ ನಾಶವಾಗ್ತೀರಾ. ಇಲ್ಲಿ ಕೂಡ ನೋಡಿ, 40 ದಿನಗಳ ಬಗ್ಗೆ ಉಲ್ಲೇಖವಿದೆ, 40 ದಿನಗಳ ಮಹತ್ವದ ಬಗ್ಗೆ ಉಲ್ಲೇಖವಿದೆ. ಯೋನ ಪ್ರವಾದಿ ಹೇಳ್ತಾನೆ, ಇನ್ನು 40 ದಿನಗಳಲ್ಲಿ ನೀವೆಲ್ಲರೂ ನಾಶವಾಗ್ತೀರಾ. ಆದ ಕಾರಣ ನೀವು ಮನ ಪರಿವರ್ತನೆಗೊಳ್ಬೇಕು, ನೀವು ಹೊಸ ವ್ಯಕ್ತಿ ಆಗಬೇಕು, ನೀವು ಬದಲಾದ ವ್ಯಕ್ತಿಗಳಾಗಬೇಕು ಎಂಬುದಾಗಿ ದೇವರು ನಿಮಗೆ ಕರೆ ಕೊಡ್ತಾರೆ. ಆದ ಕಾರಣ ಈ 40 ದಿನದ ಒಳಗೆ ನೀವು ಪರಿವರ್ತನೆಗೊಳ್ಳ್ರಿ, ಮನ ಪರಿವರ್ತನೆಗೊಳ್ರಿ ಎಂಬುದಾಗಿ ಇಲ್ಲಿ ಯೋನ ಪ್ರವಾದಿ ಆ ನಿನಿವೆ ಜನರಿಗೆ ಜ್ಞಾಪಿಸ್ತಾನೆ. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೋನ ಪ್ರವಾದಿ ಹೇಳಿದ, ಜನರೆಲ್ಲರೂ ಮನೆ ಪರಿವರ್ತನೆಗೊಳ್ಳಲಿಕ್ಕೆ ಸಿದ್ಧರಾಗ್ತಾರೆ. ಪ್ರತ್ಯೇಕವಾಗಿ ಎಲ್ಲ ಜನರು ಮಾತ್ರವಲ್ಲ, ರಾಜ ಕೂಡ ತನ್ನ ಬಟ್ಟೆಯನ್ನು ತೆಗೆದು ಮನ ಪರಿವರ್ತನೆಗೆ ಸಿದ್ಧನಾಗ್ತಾನೆ. ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ನೀರು ಹಾಕಬಾರ್ದು ಎಂಬುದಾಗಿ ರಾಜ ಆಜ್ಞೆಯನ್ನು ಹೊರಡ್ತಾನೆ. ಹೀಗೆ 40 ದಿನಗಳ ಕಾಲ ದೇವರು ಯೋಚನೆ ಮಾಡಿದಂಥ ಘಟನೆಯನ್ನು ದೇವರು ಮರೀತಾರೆ ಅಥವಾ ಹಿಂತೆಗೀತಾರೆ. ಯಾಕೆ? ಜನರು ಮನೆ ಪರಿವರ್ತನೆಗೊಂಡರು. ಆದ ಕಾರಣ ದೇವರು ಕೂಡ ತಾನು ಶಿಕ್ಷೆ ಕೊಡುವಂಥದ್ದನ್ನು ಹಿಂಪಡಿತಾರೆ. ಈ ಜನರ ಭಕ್ತಿಯನ್ನು ನಾನು ಮೆಚ್ಚಿದೆ, ಆದ ಕಾರಣ ಅವರಿಗೆ ಶಿಕ್ಷೆ ಕೊಡುವುದಿಲ್ಲ ಎಂಬುದನ್ನು ತಾನು ನೇಮಿಸಿದಂಥ ಶಿಕ್ಷೆಯನ್ನು ಅವರು ಹಿಂಪಡಿತಾರೆ. ಇವತ್ತಿನ ಶುಭ ಸಂದೇಶದಲ್ಲಿ ಕೂಡ ನಾವು ಅದನ್ನೇ ಆಲಿಸಿದೆವು. ಪ್ರೀತಿಯ ಸಹೋದರ ಮತ್ತು ಸಹೋದರರೇ, ಯೇಸು ಸ್ವಾಮಿ ಕೂಡ 40 ದಿನ ಮತ್ತು 40 ರಾತ್ರಿ ಉಪವಾಸ ಮಾಡಿದರು. ಈ 40 ದಿನಗಳ ಮಹತ್ವವನ್ನು ನಾವು ಅನೇಕ ಘಟನೆಗಳ ಮುಖಾಂತರ ನೋಡಿದೆವು. ಮೋಜೆ ಉಪವಾಸ ಮಾಡಿದರು, ಆಮೇಲೆ ಎಲಿಯಾ ಪ್ರವಾದಿ 40 ದಿನಗಳ ಪ್ರಯಾಣ ಮಾಡಿದರು, ಇಸ್ರೇಲ್ ಮಂದಿಗೆ 40 ವರ್ಷಗಳು ಹಿಡಿದೆವು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ನಾವು ಈ 40 ದಿನದ ಮಹತ್ವವನ್ನು ನಾವು ಅರಿತೇವೆ ಮಾತ್ರವಲ್ಲ, ನಮ್ಮ ಕೂಡ ಮುಂದಿನ 40 ದಿನಗಳಿವೆ. ಈ 40 ದಿನಗಳಲ್ಲಿ ಕೂಡ ನಾವು ಕೂಡ ದೇವರಿಗೆ ಸ್ವಲ್ಪ ಹತ್ತಿರವಾಗೋಣ, ದೇವರ ವಿಶೇಷವಾದ ಕೃಪೆಯನ್ನು ನಾವು ಪಡೆಯೋಣ. ಆ ಮುಖಾಂತರ ದೇವರ ಪ್ರೀತಿಯ ಮಕ್ಕಳಾಗಲಿಕ್ಕೆ ಬೇಕಾದಂಥ ವರಪ್ರಸಾದಗಳನ್ನು ಪ್ರಭು ಯೇಸು ಈ ತಪಸ್ಸು ಕಾಲದಲ್ಲಿ ನಮಗೆ ಕೊಡಲಿ ಎಂಬುದಾಗಿ ನಾವು ಪ್ರಾರ್ಥಿಸೋಣ. ಕಣ್ಣುಗಳನ್ನು ಮುಚ್ಚೋಣ. ಭೂಮಿ ಆಕಾಶನ ಉಂಟು ಮಾಡಿದಂಥ ಸರ್ವಶಕ್ತನಾದ ತಂದೆ, ನಿಮ್ಮ ಪ್ರೀತಿಯ ಮಕ್ಕಳು ನಾವು ನಿಮ್ಮ ವಾಕ್ಯವನ್ನು ಆಲಿಸಿದೆವು. ಈ ವಾಕ್ಯದಲ್ಲಿ 40 ದಿನಗಳ ಮಹತ್ವವನ್ನು ಅರಿತೆವು. ನಮ್ಮ ಮುಂದಿನ ತಪಸ್ಸು ಕಾಲದ 40 ದಿನಗಳನ್ನು ನಿಮ್ಮ ಪ್ರೀತಿಯಲ್ಲಿ ಪ್ರಾರ್ಥನೆ, ಉಪವಾಸ, ದಾನ ಧರ್ಮಗಳಲ್ಲಿ ಕಳೆಯಲು ಬೇಕಾದಂಥ ಶಕ್ತಿಯನ್ನು ನಮಗೆ ದಯಪಾಲಿಸಿರಿ. ಈ ಮುಖಾಂತರ ನಿಮ್ಮ ಕೃಪೆಯು ನಮ್ಮಲ್ಲೂ ನಮ್ಮ ಕುಟುಂಬದ ಮೇಲೂ ಹರಿದಾಡಲಿ. ಈ ಪ್ರಾರ್ಥನೆಯನ್ನು ನಿಮ್ಮ ಪುತ್ರ ಪ್ರಭು ಯೇಸು ಸ್ವಾಮಿಯ ಪವಿತ್ರ ನಾಮದಲ್ಲಿ ಪ್ರಾರ್ಥಿಸ್ತೇವೆ, ಆಮೇನ್. ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್.